ಯಾವ ಮೂವಿ ನೋಡ್ತಾ ಇದ್ದೀನಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಕೂಡ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ ಅಂತ ಬಾಯಲ್ಲಿ ಹೇಳ್ಬೋದಷ್ಟೇ, ಬಟ್ ಚೆನ್ನಾಗಿಲ್ಲ.
Oh my god.
ತುಂಬಾ ಬೇಜಾರಾಗ್ತಾ ಇದೆ ಇವತ್ತು. ಏನು ಕೆಲಸ ಮಾಡೋಕ್ಕೂ ಮನಸ್ಸಾಗ್ತಾಯಿಲ್ಲ. ಅದರಿಂದ ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ದೀನಿ. ಸ್ನಾನ ಮಾಡೋಕ್ಕೂ ಮನಸ್ಸಿರಲಿಲ್ಲ, ಆದರೂ ಸ್ವಲ್ಪ ಫ್ರೆಶ್ ಆಗುತ್ತೆ ಅಂದ್ಬಿಟ್ಟು ಸ್ನಾನ ಮಾಡಿಕೊಂಡು ಕೂತಿದ್ದೀನಿ. ಏನಾದರೂ ಮಾತಾಡೋಣ, ಯಾರ ಹತ್ರ ಆದರೂ ಮಾತಾಡೋಣ, ಏನಾದರೂ ಹೇಳ್ಕೊಳ್ಳೋಣ, ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು.
Let's go.
ಬಟ್ ಯಾರೂ ಇಲ್ಲದೆ ಇರೋ ಕಾರಣ ನೀವು ನೆನಪಾದ್ರಿ, ಸೊ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವತ್ತು ಬಂದಿದ್ದೀನಿ. ಏನಾದರೂ ಒಂದು ಕಮಿಟ್ಮೆಂಟ್ ಅಂತ ಇದ್ದರೆ ನಮಗೆ ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಟೈಮ್ ಸಿಗಲ್ಲ. ಆದ್ದರಿಂದ ನಾವು ಆಚೆ ಹೋಗಿ ಅದ್ರ ಕಡೆ ಗಮನ ಕೊಡ್ತೀವಿ. ಈ ಮನೆಯಲ್ಲೇ ಇರೋರಿಗೆ ಯೋಚನೆ ಮಾಡ್ಕೊಂಡು ಕೂತ್ಕೋತೀವಿ, ಡಿಪ್ರೆಷನ್ಗೆ ಹೋಗ್ತೀವಿ, ಕೋಪ ಮಾಡ್ಕೋತೀವಿ, ಕಿರಿಕಿರಿ ಆಗ್ತಾ ಇರುತ್ತೆ, ಮನೆಯವ್ರ ಮೇಲೆ ಕೂಗಾಡೋದು ಈ ಥರ ಎಲ್ಲ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಅದಕ್ಕೊಂದು ಸೊಲ್ಯೂಷನ್ ನಾವು ಮಾಡ್ಕೊಳ್ಳೇಬೇಕಲ್ವ? ಆದ್ದರಿಂದ ಏನು ಮಾಡ್ಬೋದು, ಸೊಲ್ಯೂಷನ್ ಏನು, ನಾನೇನು ಮಾಡ್ತೀನಿ, ಅದಕ್ಕೆ ಸೊಲ್ಯೂಷನ್ ನಾನೇನು ಹುಡುಕೊಂಡಿದ್ದೀನಿ ಅಂತ ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೋತೀನಿ. ಕೆಲವರು ತುಂಬ ಡಿಪ್ರೆಷನ್ ಹೋದಾಗ, ಬೇಜಾರಾದಾಗ ಊಟ ತಿಂಡಿ ಏನೂ ಮಾಡೋಕ್ಕಾಗಲ್ಲ. ಸೇಮ್ ಸಿಚುವೇಶನ್ ನಂದು ಕೂಡ, ಏನು ತಿನ್ನೋಕ್ಕೆ ಮನಸ್ಸಿರಲ್ಲ, ತುಂಬಾ ಬೇಜಾರಾಗ್ತಾ ಇರುತ್ತೆ. ತಿನ್ನೋಕ್ಕೆ ಮನಸ್ಸಿಲ್ಲ, ಬಟ್ ತಿನ್ನಲೇಬೇಕಲ್ಲ ಅಂತ ಏನೋ ಒಂದಿಷ್ಟು ಫ್ರೂಟ್ಸ್ ತಿಂದಿದ್ದೀನಿ. ಕೆಲವರು ತುಂಬ ಬೇಜಾರಾದಾಗ ಕೆಲಸ ಏನು ಮಾಡಬೇಕು ಅನ್ನಿಸಲ್ಲ ಅಂದಾಗ ಡ್ರಾ ಮಾಡ್ತಾರೆ, ಸಾಂಗ್ ಕೇಳ್ತಾರೆ, ಸಾಂಗ್ ಚೆನ್ನಾಗಿ ಆಡ್ತೀವಿ ಅನ್ನೋರು ಸಾಂಗ್ ಕೂಡ ಆಡ್ತಾರೆ, ಇನ್ನು ಮೂವೀಸ್ ನೋಡ್ತಾರೆ, ಕತೆಗಳು ಓದ್ತಾರೆ, ಅಂದರೆ ಬುಕ್ಸ್ ಓದೋ ಅಭ್ಯಾಸ ಇಟ್ಕೊಂಡಿರ್ತಾರೆ. ಇನ್ನು ಕೆಲವರು ದೇವಸ್ಥಾನಕ್ಕೆ ಹೋಗಿ ಕುತ್ಕೋತಾರೆ, ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವ್ರ ಜೊತೆ ಮಾತಾಡೋದು, ಅವ್ರ ಮನೆಗೆ ಹೋಗೋದು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಇರುತ್ತೆ. ನಾನೇನು ಮಾಡ್ತೀನಿ, ನನಗೆ ಬೇಜಾರಾದಾಗ, ನನಗಂತೂ ಫ್ರೆಂಡ್ಸ್ ಅಂತೂ ಯಾರೂ ಇಲ್ಲ, ಮಾಡೋದ್ರೆ ನನ್ನ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ಇಲ್ಲ ನಾನು ಇಲ್ಲ ಒಬ್ಬಳೇ ಆಚೆ ಹೋಗಿ ಬರೋದು ಇಷ್ಟ ಇರೋದು ನಂದು. ಇವತ್ತು ಆಚೆ ಹೋಗೋಕ್ಕೂ ನನಗೆ ಮನಸ್ಸಿಲ್ಲ, ಆದ್ದರಿಂದ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇವತ್ತು ಬಂದಿದ್ದೀನಿ. ಹಾಗೆ ನನ್ನ ಚಾನಲ್ನ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೆಲ್ಲ ಸಿಚುವೇಶನ್ನ ಯಾವ ಥರ ಹ್ಯಾಂಡಲ್ ಮಾಡ್ತೀರಾ, ಏನು ಮಾಡ್ತೀರಾ ಆ ಥರ ಬೇಜಾರಾದಾಗ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಒಂದ್ಸಲ ಟ್ರೈ ಮಾಡ್ತೀನಿ. ಹಾಗೆ ನಾನು ಕೂಡ ಡ್ರಾ ಮಾಡ್ತೀನಿ ತುಂಬ ಬೇಜಾರಾದಾಗ. ಮತ್ತು ನನ್ನ ಮನಸ್ಥಿತಿ ಯಾವ ಥರ ಇರುತ್ತೆ ಆ ಥರನೇ ಡ್ರಾ ಮಾಡಿರ್ತೀನಿ. ಯಾವ ಥರ ಇರುತ್ತೆ ನನ್ನ ಸಿಚುವೇಷನಲ್ಲಿ ತುಂಬ ಡ್ರಾಯಿಂಗ್ ಮಾಡಿದ್ದೀನಿ, ಬಟ್ ಕೆಲವೊಂದು ಮಾತ್ರ ನಿಮಗೆ ತೋರಿಸ್ತೀನಿ. ಹಾಂ, ನೋಡ್ತಾ ಇರ್ಬೋದು. ಇದು ಫಸ್ಟು ನಾನು ಕೃಷ್ಣಂದು ಬಿಟ್ಟಿದ್ದೀನಿ. ನಂತರ ಆ ಸಿಚುವೇಷನಲ್ಲಿ ಯಾವ ಥರ ಇರುತ್ತೆ ನನ್ನ ಮನಸ್ಥಿತಿ ಆ ಥರನೇ ಬಿಡಿಸಿರ್ತೀನಿ. ಆಲ್ಮೋಸ್ಟ್ ನನ್ನವೆಲ್ಲ ಇದೇ ಥರನೇ ಇರುತ್ತೆ.
ಹ್ಞೂ ಓಕೆ, ಇದು ಅರ್ಧಂಬರ್ಧ ಮಾಡಿ ಬಿಟ್ಟುಬಿಟ್ಟಿದ್ದೀನಿ, ಬಟ್ ಅರ್ಧಕ್ಕೆ ಮೂಡ್ ಆಫ್ ಆಗೋದ್ರಿಂದ. ಓಕೆ, ಇದು ನೆಕ್ಸ್ಟ್ ತುಂಬ ಟೈಮ್ ತಗೊಳ್ಳಲ್ಲ, ಬೇಗ ಬೇಗ ತೋರಿಸ್ತೀನಿ. ಹೇಗಿದೆ ಅಂತ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇದು ನನಗೆ ತುಂಬ ಇಷ್ಟವಾದ ಡ್ರಾ ಅಂತ ಹೇಳ್ಬೋದು. ಇದಂತೂ ಎಲ್ರಿಗೂ ಇಷ್ಟ ಆಗುತ್ತೆ. ಈಗ ಕನೆಕ್ಟ್ ಅಂದರೆ ಇವರಿಬ್ಬರು ಫ್ರೆಂಡ್ಸ್ ಅಂದರೆ, ಇವರಿಬ್ಬರು ಫ್ರೆಂಡ್ಸ್ ಇಲ್ಲ ಅಂದರೆ ಇರೋಕೆ ಆಗಲ್ಲ, ಆ ರೀತಿ ಇದೆ ಈ ಸಿಚುಯೇಷನ್ ಎಲ್ರಿಗೂ. ಇದು ನನ್ನ ಇಮ್ಯಾಜಿನು. ಓಕೆ, ಇನ್ನೂ ಇದೆ. ಇದು ನನ್ನ ಇಮ್ಯಾಜಿನೇಷನ್ದು. ಹಂಗಂತ ದೆವ್ವ ಅನ್ಕೋಬೇಡಿ. ಓಕೆ,
ಇದು ನಾ ಎಲ್ಲಿ ನೋಡಿ ಕೂಡ ಮಾಡಿಲ್ಲ, ಓನಾಗಿ ನನಗೆ ತಲೆಗೆ ಏನು ಬರುತ್ತೆ ಅದನ್ನು ಮಾತ್ರನೇ ಮಾಡಿರೋದು.
ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದೊಂದು ಲೈನ್ಸ್ ಕೂಡ ಬರೀತಾ ಇರ್ತೀನಿ. ಹಾಗೇನಿದೆ ಸದ್ಯಕ್ಕೆ ಇಷ್ಟೇ, ಇದೊಂದೇ ಬುಕ್ಕಲ್ಲಿರೋದು. ಇನ್ನು ಹಳೆ ಬುಕ್ಕು ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಿಲ್ಲ, ಸದ್ಯಕ್ಕೆ ಇಷ್ಟೇ. ಮತ್ತು ಆ ಥರ ಬರಿತಾ ಇರ್ತೀನಿ, ಆ ರಿಲೇಟೆಡಾಗಿ ಕವನ ಕೂಡ ಬರಿತಾ ಇರ್ತೀನಿ, ಲೈನ್ಸು. ಓಕೆ, ಅದೆಲ್ಲ ಆದಮೇಲೆ ಅದು ಬೇಜಾರಾಯಿತು, ಅದು ಇಷ್ಟ ಇಲ್ಲ ಅಂದಾಗ ನಾನೊಂದು ಮಾಡೋದು, ನನ್ನ ಮೂಡು ಸ್ವಿಂಗ್ ಆಗೋದು horror movies, comedy movie ಇಲ್ಲಾಂದರೆ ಆರ್ ಆರ್ ಮೂವೀಸ್ ನೋಡ್ತಿರ್ತೀನಿ. ಅದು ನೋಡಿದ್ರಂತೂ ಎರಡು ಅವರು ಮೂರು ಅವರ್ ಟೈಮ್ ಸ್ಪೆಂಡ್ ಮಾಡ್ತೀನಿ ಆ ಮೂವಿ ನೋಡ್ತಾ. ಫುಲ್ಲು ನನಗೆ ಮೂಡ್ ಆಫ್ ಆಗಿರೋದರ ರಿಲೀ ರಿಲೀಫ್ ಆಗಿಬಿಡುತ್ತೆ, ರಿಲ್ಯಾಕ್ಸ್ ಆಗೋ ಥರ ಆಗ್ಬಿಟ್ಟು ನೆಕ್ಸ್ಟ್ ಏನು ಕೆಲಸ ಮಾಡಬೇಕು ಅದೆಲ್ಲ ಮಾಡ್ಕೊತೀನಿ. ಇದು ನನ್ನ ಮೂಡ್ ಅಪ್ಸೆಟ್ ಆದಾಗ, ತುಂಬ ಬೇಜಾರಾದಾಗ ನಾನು ಮಾಡುವಂಥ ಕೆಲಸಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ನಿಮಗೂ ಇದೇ ಥರ ಬೇಜಾರಾದಾಗ ನೀವೇನು ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾವ ಮೂವಿ ನೋಡ್ತಾ ಇದ್ದೀನಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಕೂಡ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಹಾರರ್ ಮೂವಿಲಿ ಯಾವುದು ಬೆಸ್ಟ್ ಮೂವಿ ಅಂತ ನಿಮ್ಗೆ ಅನಿಸುತ್ತೆ ಅದನ್ನು ಕಮೆಂಟ್ ಮಾ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನಾನು ಬೇಗ ಹೋಗ್ತಾ ಇದ್ದೀನಿ. ಮೂವಿ ನೋಡೋಕ್ಕೆ ಕಾಯ್ತಾ ಇದ್ದೀನಿ. Tata, bye bye.